ದೊಡ್ಡ ದುಡಿತು ನಾನು.
ನೀನು ಹಿಡಿಬೇಕಲ್ಲ ಅದು.
ಅಲ್ಲಿ ನೋಡಿ, ಎಡೆ ಬಿಚ್ತಿದೆ. ಅಬ್ಬಾ, ಎಲ್ಲಿ ಎಡೆ ಬಿಚ್ಚಿದೆ ಸರ್ ನೋಡಿ ಸರ್.
ಅಚ್ಚ ಹಾಂ ಸಾಮೆ
ಅವ್ರು ನೋಡೋಣ.
ನಾವು ವಿಡಿಯೋ ನೋಡ್ತಾ ಇದ್ದೀನಿ.
ಎಡೆ ಇನ್ನೂ ಬಿಚ್ಚಿದೆ ಈಗ. ಎಲ್ಲ ಎಡೆ ಬಿಚ್ಚಿದೆ. ನೋಡಿ, ಕೈ ಹಿಡ್ದೇ ಬಿಟ್ರು ಸರ್. ಎಷ್ಟು ಉದ್ದ ಎಡೆ ಬಿಚ್ಚಿದೆ ಅದು, ಎಷ್ಟು ಸಾಫ್ಟ್ ಆಗಿದೆ.
ಪಾರ್ಕ್ ಮಾಡಿ ಝೂಮ್ ಮಾಡ್ಬಿಟ್ರಾ?
ಕಟ್ ಕರ್ಕೆ ಫೋನ್. ಹಾಂ,
ಯಪ್ಪ, ಈಗ.
ಈ ಕಡೆ ಬನ್ನಿ, ನೀನು ಈ ಕಡೆ ಬನ್ನಿ, ನೀನು ನೀನು ಈ ಕಡೆ ಬಾ.
ನೀವು ಆ ಕಡೆ ಹೋಗಿ.
ಹ್ಮ್, ವಿಡಿಯೋ ಮಾಡಿ.
ಈ ಕಡೆ ಬಾ ನೀನು.
ವ್ಯಾಪಾರ.
ಈ ಕಡೆ ಬಾ, ಕಟ್ಟಾಗೆ ಈ ಕಡೆ ಬಾ.
ಅಲ್ಲ, ನೂರು ರೂಪಾಯಿ.
ವಿಡಿಯೋ ಅಂತ ಫೋಟೋ ಹೇಳಿ ಬಂಡ ಫೋಟೋ ಅದೆಲ್ಲ ಬಂಡ ಕ್ಲೀನ್ ಐತೆ.
ಹ್ಞೂ.
ಹಾಂ, ಇಡು. ಎಲ್ಲ ವಿಡಿಯೋ ಕಾಣ. ಪಕ್ಕದಲ್ಲೇ ಇರುವಂಥ ಗ್ರಾಮಸ್ಥರಾದ ಚಂದ್ರಣ್ಣವರು ಸಹ ಅವರು ಸಹ ಕರೆ ಮಾಡಿದರು, ಬೇಗ ಬನ್ನಿ ಅಂತೇಳಿ. ಅವರನ್ನು
ಹಾಸ್ಪಿಟ್ಲಲ್ಲಿ ಆ ನಾಗರಹಾವು ಇರೋದು ಗೊತ್ತಾಯಿತು. ಗೊತ್ತಾದ ತಕ್ಷಣವೇ ಆರಿಫ್ ಅವರಿಗೆ ಕರೆ ಮಾಡಿದೆವು. ಕರೆ ಮಾಡಿದ ತಕ್ಷಣ ಅವರೊಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಬಂದು ಆ ನಾಗರಹಾವನ್ನು ಹಿಡಿದು ಅದನ್ನು ಸೇವ್ ಮಾಡಿದ್ದಾರೆ. ಅವರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ಹಾಗೂ ಸಿಬ್ಬಂದಿಯ ಪರವಾಗಿ ಎಲ್ಲರಿಗೂ ಎಲ್ಲರ ಪರವಾಗಿ ಧನ್ಯವಾದಗಳು.
ಒಳ್ಳೆ ಇಲ್ಲಿ ಆಸ್ಪತ್ರೆ ಒಳಗೆ ಒಂದು ನಾಗರಾವ್ ಬಂದಿತ್ತು. ನಮ್ಮ ಇಲ್ಲಿಯ ಕರ್ತವ್ಯ ವೈದ್ಯಾಧಿಕಾರಿಗಳಾದಂಥ
ಡಾಕ್ಟರ್
ಆರಿಫ್ ಭಗವಾನ್.
ಡಾಕ್ಟರ್ ಭಗವಾನ್.
ಡಾಕ್ಟರ್ ಭಗವಾನ್ ಅವರು ಕರೆ ಮಾಡಿದರು. ಆವಾಗಲೇ ಬಂದೆ, ಬಂದು ಈಗ ಹಾವನ್ನು ಸೆಟ್ ಮಾಡಿದೆ. ಮುಟ್ಟಪ್ಪ ಪಾದಿ ಬರ್ತೇನೆ.
ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಾಗರಹಾವು ಬಂದಿತ್ತು. ನಾವು ತಕ್ಷಣವಾಗಿ ಬಣಕಲ್ ಬಣಕಲ್ ಆಂಬುಲೆನ್ಸ್ ಆರಿಫ್ ಅವರಿಗೆ ಫೋನ್ ಮಾಡಿದಾಗ ತಕ್ಷಣವೇ ಬಂದು ಹಾವನ್ನು ಹಿಡಿದು ಸುರಕ್ಷಿತವಾಗಿ ಕಾಪಾಡಿದ್ದಾರೆ.
ಆರಿಫ್ ಅವರಿಗೆ
ಅವರು ನಮ್ಮ ತಡೆ ನಮ್ಮ ನಮ್ಮ ಆರೋಗ್ಯ ಕೇಂದ್ರದಿಂದ ಮತ್ತು ನಮ್ಮ ಎಲ್ಲ ಗ್ರಾಮಸ್ಥರ ಪರವಾಗಿ ನಮ್ಮ ಧನ್ಯವಾದಗಳು.
ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳು.
ಚಂದ್ರಣ್ಣ ಬನ್ನಿ.
ನೋಡಿ, ಈಗೆಲ್ಲ ಕಕ್ಕುತ್ತೆ ಈಗ. ಹ್ಞೂ, ಈಗ ಕಕ್ಕುತ್ತೆ. ಪೂಜೆ ಆಯ್ತಲ್ಲ, ಹೊರಗಡೆ ತೆಗಿತಾರೆ ಒಂದೊಂದೇ. ಹುಡುಗರು ಹಾಂ ಹುಡುಗರು ಫೋಟೋ ಇಡ. ಹಾಂ ಹಾಂ ಬಿಡು.
ನಾಗದೇವತೆ ಏನೋ ತೊಂದರೆ ಆಗಿ ಇದನ್ನು ನಾವು ಏನು ನಿಮ್ಗೆ ಅನ್ಯಾಯ
ಹೊಡಿಯಲ್ಲ.
ಹ್ಞೂ
ಮಾಡ್ತಾ ಇಲ್ಲ, ಒಳ್ಳೆ ರೀತಿಯಿಂದ ಎಲ್ಲರಿಗೂ.
ಹ್ಞೂ ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತೆರಡು.
ಕಾಯಿ ಹೊಡೀರಿ.